ನನ್ನ ಪ್ರೀತಿಯ ಕರ್ನಾಟಕ ಜನತೆ, ಶುಭ ಮುಂಜಾನೆ. ಹೇಗೆ good morning, welcome to my new vlog. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗಿದ್ರೆ ಇವತ್ತೆಲ್ಲ ಒಂದು ಸ್ಟಾರ್ಟ್ ಮಾಡೋಣ ರೀ. ಇವತ್ತು ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ಜಸ್ಟ್ ನಾವು ವಾಕ್ ಮುಗಿಸ್ಕೊಂಡ್ಬಂದ್ವಿ. ನಾವಿವಾಗ ನಮ್ಮ ಸ್ಟೆಫಿ ಕಡೆ ಹೊರಡ್ತಿದ್ದೇವೆ. ಅದಕ್ಕೆ ಸ್ವಲ್ಪ ಗಾಯಕ್ಕೆ ಆಯಿಂಟ್ಮೆಂಟ್ ಹಾಕ್ಬೇಕ್ರಿ ಮತ್ತು ಸ್ವಲ್ಪ ಪೌಡ್ರ್ ಹಾಕಿ ಟ್ಯಾಬ್ಲೆಟ್ ಕೊಡೋಣ ಇವಾಗ, ಹೊಡೋಣ ಇವಾಗ. Hi Steffi, good morning. ಹಾಗೆ ಆಮೇಲೆ ನಮ್ಮ ಕೋಳಿ ಮನೆಯ ಕದ ತೆಗೆದ್ಬಿಡೋಣ್ರಿ. ಆಮೇಲೆ ನಿನ್ನೆ ಆಲ್ಮೋಸ್ಟ್ ನೋವು ಕಡಿಮೆ ಆಗೈತೆ ರೀ, ಬಟ್ ನೈಟ್ ಕೆರ್ಕೊಂಡೈತೆ, ಮತ್ತು ನೋವು ಸ್ವಲ್ಪ ನೋವು ಜಾಸ್ತಿ ಆದಂಗೆ ಫೀಲ್ ಆಗ್ತೈತಿ. ಏನು ಮಾಡ್ತೀರಿ ಹಿಂಗಾದ್ರೆ? ಏನಾರ ಮಾಡ್ಬೇಕಿಲ್ಲ ಅಂತಂದ್ರೆ ಭಾಳ ತ್ರಾಸ ಆಕೈತಿ, ಒಣಗಂಗಿಲ್ಲ ರೀ ಜಲ್ದಿ. ಭಾಳ ಅಂದ್ರೆ ಭಾಳ ತ್ರಾಸ ಆಗೈತೆ ಅದಕ್ಕೆ. ನೋಡ್ರಿ ಇಲ್ಲಿ ಹೆಂಗೆ ಕಾಣತೈತಿ. ಸ್ಪ್ರೇ ಹೊಡೀರಿ ಫಸ್ಟ್, ಸ್ಪ್ರೇ ಹೊಡೆದು ಆಮೇಲೆ ಪೌಡ್ರ್ ಹಾಕೊಂಡು. ಯಾಕೋ ಸ್ಪ್ರೇ ಎಲ್ಲ ಮಾಡಿ ಐತ್ರಿ, ಹುಳ ಅದು ಏನೂ ಇಲ್ಲ. ಹುಳ ಇದ್ರೆ ಇಮಿಡಿಯೇಟ್ ಹೊರಗಡೆ ಬರ್ತಿತ್ತು, ಡಾಕ್ಟರ್ ಹೇಳಿಕೊಟ್ಟಿದ್ದಾರೆ. ಬಟ್ ಅದು ಕೆರ್ಕೊಳ್ತಿದೆ, ನೋವು ಜಾಸ್ತಿ ಆಗ್ತಿದೆ. ಅದು ಬಿಟ್ಟು ಬೇರೆ ಏನೂ ಸಮಸ್ಯೆ ಇಲ್ಲ. ಲಾಸ್ಟ್ ಟೈಮ್ ರೀ ಸ್ಟಾರ್ಟಿಂಗ್ ಒಂದು ನಾಲ್ಕೈದು ದಿವಸ ಆಗಿತ್ತು, ನಾವು ಅದು ಕ್ರೀಮ್ ಹಾಕಿದ್ವಿ, ಪೌಡ್ರ್ ಹಾಕಿದ್ವಿ, ಎಲ್ಲ ಹಾಕಿದ್ವಿ. ಬಟ್ ಹುಳ ಒಳಗಡೆ ಇದ್ಬಿಟ್ಟಿದ್ವಿ ರೀ, ಗೊತ್ತಾಗಿರಲಿಲ್ಲ ನಮಗದು. ನಾನು ಮೆಡಿಕಲ್ ಶಾಪಿಗೆ ಹೋಗಿದ್ದೆ ರೀ. ಮೆಡಿಕಲ್ ಶಾಪಿಗೆ ಹಿಂಗೆ ಪ್ರಾಬ್ಲಮ್ ಆಗೈತಿ ಅಂತಂದೆ. ಸರ್ ಒಂದು ಟ್ಯೂಬ್ ಹಾಕಿರಿ ಬೆಳಗ್ಗೆ, ಮತ್ತೆ ಸಂಜೆ ಮುಂದೆ ಬಂದ್ರಲ್ರಿ ಅಂತ ಕೇಳಿದೆ ನಂಗೆ ಮಗವ್ರು. ಅವಾಗ ಏನು ಹೇಳಿದ್ವಿ, ಸರ್ ನೋವು ದೊಡ್ಡದಾಗೈತೆ ರೀ ಅಂತ. ಸರ್ ನೋವಾಗಿಲ್ಲ ಸರ್, ನೋವು ಒಳಗೆ ಹುಳ ಆಗಿದಾವ ಅಂತಂದು ಒಂದು ಸ್ಪ್ರೇ ಕೊಟ್ರಿ ಅವಾಗ.
ಅದು ಮನೆಗೆ ಬಂದು ಸ್ಪ್ರೇ ಹೊಡೆದ್ರೆ ಹೇಳ್ತೇನೆ ರೀ, ಒಂದು ಹತ್ತು ಹದಿನೈದು ಹುಳ ಇಂತಿಂಥ ಹುಳ ಹೊರಗಡೆ ಬಂದು ಅದ್ರ ಸಂಬಂಧ ಅಷ್ಟು ದೊಡ್ಡದಾಗೈತ್ರಿ ಗಾಯದ, ಇಲ್ಲಂದ್ರೆ ಗಾಯ ಅಷ್ಟು ದೊಡ್ಡದಾಗ್ತಿರ್ಲಿಲ್ಲ ಅದು. ಯಾವಾಗಲೂ ಇನ್ನೊಂದು ಏನಪ್ಪ ಅಂತಂತಂದ್ರೆ ಸಣ್ಣ ಪ್ರಮಾಣದಾಗ ಇದ್ದಾಗ ಭಾಳ ಅಂದ್ರೆ ಭಾಳ ಕೇರ್ ತೊಗೋಬೇಕ್ರಿ. ಈ ಥರ ದೊಡ್ಡದಾದ್ಮೇಲೆ ಸಮಸ್ಯೆಗಳು ಜಾಸ್ತಿ ಆಗ್ತಾವ. ಬಟ್ ಅದು ಮೊದಲಿನ ಹಂತಕ್ಕೆ ಬರ್ಬೇಕಂತಂದ್ರೆ ಭಾಳ ಟೈಮ್ ತೊಗೊತೈತಿ. ಅದ್ರ ಜೊತೆ ಈ ಥರ ನುಗ್ಗಾಗ್ಬೇಕು ನೋಡ್ರಿ, ಅದು ಸಮಸ್ಯೆ ಮೇನ್. ಯಾಕೋ ಯಾಕೋ ಏನಾಗಲ್ಲ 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 ಏನಾಗಲ್ಲ. ಪೌಡ್ರ ಬೀಳತ್ ನೋಡ್ರಿ, ಏನು ಮಾಡ್ತೀರಿ? ಆಲ್ಮೋಸ್ಟ್ ಎಲ್ಲ ಹಾಕಿದೇವ್ರಿ. ನಿನ್ನೆಕ್ಕಿಂತ ಇವತ್ತು ಕರೆಕ್ಟ್ ಕುಂತೈತಿ. ಯಾಕಪ್ಪ ಅಂತಂತಂದ್ರೆ ಸ್ವಲ್ಪ ಹಸಿ ಆಗಿತ್ತಲ್ರಿ, ಅಂಟ್ಕೊಂಡೈತಿ. ನಿನ್ನೆ ಹಾಕಿದ ತಕ್ಷಣ ಮೈ ಜಾಡಿಸಿದ ತಕ್ಷಣ ಎಲ್ಲ ಬಿದ್ದುಬಿಟ್ಟೈತ್ರಿ. ನೋಡೋಣ, ಸಂಜೆ ಮುಂದೆ ಒಂದು ರೌಂಡ್ ಹಾಕೋಣಂತ. ಇವಾಗ ಅದ್ರ ಪ್ಲೇಸಿಗೆ ಕಟ್ಟೋಣ್ರಿ. ಇವಾಗ ಅದಕ್ಕೆ ಟ್ಯಾಬ್ಲೆಟ್ ಹಾಕೊಂಡ್ರಿ. ನೋವು ಜಲ್ದಿ ಕಡಿಮೆ ಆದ್ರೆ ಏನೂ ಸಮಸ್ಯೆ ಇರಂಗಿಲ್ಲ ರೀ. ನೋವು ಹಂಗೆ ಜಾಸ್ತಿ ಜಾಸ್ತಿ ಹಾಕೊಂತ ಹೋತಂದ್ರೆ ಭಾಳ ಸಮಸ್ಯೆಗಳಾಗ್ತಾವೆ. ಒಂದು ಗುಳಿಗೆ ಸ್ಟ್ರಿಪ್ಪಿಗೆ ಹತ್ತು ಗುಳಿಗೆ ಎರಡುನೂರ ಐವತ್ತು ರೂಪಾಯಿ ಬರ್ತದೆ ರೀ. ಒಂದು ಸ್ಪ್ರೇಗೆ ಎರಡುನೂರ ಐವತ್ತು ರೂಪಾಯಿ, ಐದುನೂರು ರೂಪಾಯಿ ಐತ್ರಿ. ಪ್ರತಿದಿನ ನಾವೇನು ಮಾಡ್ತಿದ್ವಿ ಅಂದ್ರೆ ರೀ, ಮೊಟ್ಟೆಲಿ ಹಾಕ್ತಿದ್ವಿ. ಅದು ಮೊಟ್ಟೆ ಎರಡು ದಿನ ತಿಂತ್ರಿ, ಮೂರನೇ ದಿನ ಮೊಟ್ಟೆನೇ ತಿನ್ನಲಿಲ್ಲ. ಅದ್ರ ಸಂಬಂಧ ಇವತ್ತು ಚೇಂಜ್ ಮಾಡೋಣ್ರಿ. ಟ್ಯಾಬ್ಲೆಟನ್ನು ಹಾಲೊಳಗೆ ಹಾಕೋಣ. ತಂಗಿ ಹಾಕ್ರಿ ಅದಕ್ಕೆ ಹಾಲು.
ಇದನ್ನ ಪ್ರಾಪರಾಗಿ ಡಿಸ್ಪೋಸಲ್ ಮಾಡೋಣ್ರಿ, ಇಲ್ಲಾಂದ್ರೆ ಪ್ರಾಬ್ಲಮ್ ಆಗ್ತೈತಿ. ಇದಾಯ್ತಾ? ನೆಕ್ಸ್ಟ್ ನಾವೇನು ಮಾಡ್ಬೇಕಂತಂದ್ರೆ ಇವಾಗ ಯಾಕೋ ಸ್ಟೆಫಿ ತಿನ್ನವಲ್ಲಿಲ್ಲ ಇಷ್ಟೊತ್ತು ನಮ್ಮ ಸ್ಟೆಫಿ ಬಗ್ಗೆ ಕೇರ್ ತೊಗೊಂಡೈತ್ರಿ. ಮಿಲ್ಕಲ್ಲಿ ಟ್ಯಾಬ್ಲೆಟ್ ಹಾಕಿದ್ದೇವೆ, ಬಟ್ ತಿಂತಾನೆ ಇಲ್ಲ. ನೋಡೋಣ್ರಿ, ಇನ್ನೂ ಸ್ವಲ್ಪ ಹೊತ್ತು ಬಿಟ್ಟು ಅದು ತಿಂತಾನ ಚೆಕ್ ಮಾಡೋಣ. ಇಲ್ಲಪ್ಪ ಅಂದ್ರೆ ಆಮೇಲೆ ಅದಕ್ಕೆ ಒಂದು ಮೊಟ್ಟೆ ಹಾಕೋಣ. ಇವಾಗ ನಮ್ದು ಕೋಳಿ ಮನೆ ಕದ ತೆಗೆದು ಫುಡ್ ಹಾಕೊಂಡ್ರಿ ಇವಾಗ. ಓ ಮೈ ಗಾಡ್, ಒಂದು ಮೊಟ್ಟೆ ಹಾಕಿದೆ ನೋಡ್ರಿ. ಫೀಡ್ರಲ್ಲಿ ಫುಡ್ ಇದೆ, ಡ್ರಿಂಕರಲ್ಲಿ ವಾಟರ್ ಇದೆ, ಏನೂ ಸಮಸ್ಯೆ ಇಲ್ಲ. ನಾಟಿ ಮೊಟ್ಟೆ ನೋಡ್ರಿ, ಬಾಯ್ಲ್ ಮಾಡಿ ಹೊಡಿತಿರೋದು. ಇದು ಪಾರ ಮೊಟ್ಟೆಗೆ ನಾಟಿ ಮೊಟ್ಟೆಗೆ ಟೇಸ್ಟಲ್ಲಿ ಲಾಟ್ ಆಫ್ ಡಿಫ್ರೆನ್ಸ್ ಫೀಲ್ ಆಗ್ತೈತಿ. ಆಲ್ಮೋಸ್ಟ್ ಏನಪ್ಪ ಅಂತಂತಂದ್ರೆ ಮಾರ್ನಿಂಗ್ ರೂಟೀನ್ಸ್ ಎಲ್ಲ ಮುಗೀತ್ರಿ. ಇವಾಗ ನಾವು ಸ್ನಾನ ಮಾಡ್ಕೊಂಡು ನಮ್ಮ ಪೂಜೆ ಮಾಡಕ್ಕೆ ಹೊಡೋಣ್ರಿ. ಇವಾಗ ಇವನ್ನ ಅದನ್ನ ಪ್ರಾಪರ್ ಪ್ಲೇಸಿಗೆ ಇಟ್ಬಿಡೋಣ್ರಿ. ಇಲ್ಲೇ ಇಡೋಣ, ಮತ್ತೆ ಮಧ್ಯಾಹ್ನ ಹಾಕಾಕ್ಬೇಕಾ. ಅದೇ ಥರ ಇಲ್ಲೇ ಪಿನಾಲ್ ಹಾಕಿ ಸ್ವಲ್ಪ ಮಾಪ್ ಹಾಕ್ಬಿಡೋಣ್ರಿ. ನಾವು ಓಡಾಡ್ತೇವೆ. ಹೈಜೀನ್ is very important. ಅದ್ರ ಬಗ್ಗೆ ಭಾಳ ಅಂದ್ರೆ ಭಾಳ ನಾವು ಕೇರ್ ತೊಗೋಬೇಕು. ಫಸ್ಟ್ ಮಾಪ್ ನೋಡೋಣ್ರಿ, ಇಲ್ಲೇ ಎಲ್ಲೇ ಇರ್ತೈತಿ ಮಾಪನ್ನ ರೀ. ಪಿನಾಲ್ ಎಲ್ಲ ಎತ್ಕೊಂಡ್ ಬಂದಿದ್ದೇವೆ, ಇದನ್ನ ಹಾಕ್ಬಿಡೋಣ ಸ್ವಲ್ಪ. ಇದು ಎರಡನೇ ಮಾಪ್ ರೀ, ಎಮರ್ಜೆನ್ಸಿಗೆ ಅಂತ ಇಟ್ಟಿದ್ದೀವಿ. ಇನ್ನೊಂದು ಮಾಪ್ ಐತಿ, ಅದನ್ನ ಮನೆಗೆ ಸಪ್ರೇಟ್ ಇಟ್ಟಿದ್ದೇವೆ. ಅದ ಮಾಪ್ ಹಾಕಿದ್ದೇವೆ ರೀ. ಪಿನಾಲ್ ನೀರು ಹಾಕ್ಬಿಡೋಣ ಮೇಲ್ಗಡೆ.
Yes, this is a perfect procedure. ನಮಗೂ ಕ್ಲೀನ್ ಅನ್ನಿಸ್ತೈತಿ ನೆಕ್ಸ್ಟ್ ಟೈಮ್. ಓಕೆ, ಇವಾಗ ಏನು ಮಾಡೋಣ್ರಿ ಅಂದ್ರೆ ಡ್ರಮ್ ಭಾಳ ಹೊಲಸಾಗಿದೆ. ಡ್ರಮ್ಮಿಗೆ ಒಂದ್ಸಲಿ ಸ್ವಚ್ಛಂಗೆ ತೊಳೆದು ಬಿಡೋಣ್ರಿ ಇವಾಗ. ಅದಕ್ಕಿಂತ ಪೂರ್ವದಲ್ಲಿ ನಾವು ಕೈಗೆ ಪ್ರಾಪರಾಗಿ ಹ್ಯಾಂಡ್ ವಾಷರ್ ಹಾಕ್ಕೊಂಡು ಕ್ಲೀನ್ ಮಾಡ್ಕೊಂಬಿಡ. ಸೋಪ್ ಹಾಕಿ ನಾವು ಕ್ಲೀನ್ ಮಾಡ್ಕೊಂಡು ಐತ್ರಿ. ಇವಾಗ ನೀರು ಹಾಕಿ ತೊಗೊಂಬಿಡೋಣ. Perfect, this is close. Just fifteen days back ನಾನೇ ತೊಳೆದಿದ್ದೆ ರೀ ಡ್ರಮ್ಮ. ಮತ್ತು ಇವತ್ತು ನೋಡ್ರಿ ಯಾವ ಥರ ಆಗಿದೆ ಅಂತೇಳಿ ಮಾಡೋಣ. ಇವಾಗ ಅದನ್ನೊಂದು ಕ್ಲೀನ್ ಮಾಡಿಬಿಟ್ಟು ಅಂದರೆ ಆಲ್ಮೋಸ್ಟ್ ಇಲ್ಲೆಲ್ಲ ವರ್ಕ್ ಕಂಪ್ಲೀಟ್ ಆದಂಗೆ ಆಗ್ತೈತಿ. ಇವತ್ತು ಮಾರ್ನಿಂಗ್ದ ಕ್ಲೀನ್ ಮಾಡಿಬಿಡ್ರಿ ಪಟ್ ಅಂತ. ಇವಾಗ ನೋಡ್ರಿ, ನಮ್ಮ ಅಪ್ಪು ಸ್ವಲ್ಪ ಬಿಸ್ಕೆಟ್ ಹಾಕಿ ಅದಕ್ಕೆ ರೆಡಿ ಮಾಡಿದ್ಲಿ, ಇವಾಗ ತಿನ್ನತೈತಿ. ಇವಾಗ ಜಸ್ಟ್ ನೀರು ಸ್ವಲ್ಪ ಭಾಳ ಆಗಿದ್ದಾವ್ರಿ, ಕಸ್ಬರಿ ಆಡ್ಸಕ್ಕೆ ಕರೆಕ್ಟ್ ಆಗೋದು. ಸ್ವಲ್ಪ ನೀರು ತೆಗೆದು ಬಿಡು. ಮೊದಲನೇ ಹಂತದ ಕ್ಲೀನಿಂಗ್ ಮುಗಿದಿದ್ದಾರೆ. ಇವಾಗ ಏನು ಮಾಡೋಣಪ್ಪ ಅಂದ್ರೆ ಸ್ವಲ್ಪ ಸೋಪಿನ ಪುಡಿ ಹಾಕಿ ತಿಕ್ಕೋಣಂತ. ಆಲ್ಮೋಸ್ಟ್ ಸೋಪಿನ ಪುಡಿ ಎಲ್ಲ ಹಾಕೈತ್ರಿ, ಇನ್ನೂ ಸ್ವಲ್ಪ ತಿಕ್ಕಿ ಬಿಡೋಣ ಅದ್ನ ಇವಾಗ. ಇಷ್ಟೊತ್ತು ತಿಕ್ಕಿ ಐತ್ರಿ, ಮೋಟ್ರ್ ಚಿನ್ನಿ ಹಿಡಿದು ಬಿಡೋಣ ಅದಕ್ಕೆ.
ಆಲ್ಮೋಸ್ಟ್ ಎಲ್ಲ ತಿಕ್ಕಿ ನೀರು ಹೊಡೆದಿವ್ರಿ. ಇನ್ನೊಂದು ರೌಂಡ ನೀರು ಹೊಡೆದ್ಬಿಡು. ಎಸ್, ಪರ್ಫೆಕ್ಟ್ ಪ್ರೊಸೆಸ್ ಆತು ನೋಡ್ರಿ, ಭಾಳ ಕ್ಲೀನ್ ಆತಿದೆ. ತುಂಬಿಸ್ಬಿಡೋಣ ಡ್ರಮ್ ಇವಾಗ. ಆಲ್ಮೋಸ್ಟ್ ಮಾರ್ನಿಂಗ್ ರೂಟೀನ್ಸ್ ಎಲ್ಲ ಮುಗಿದ್ರಿ. ಇವತ್ತು ಫುಲ್ಲು ಮೋಡ ಕವಿದ ವಾತಾವರಣ ಇದೆ. ಜಸ್ಟ್ ನಾವು ಸ್ನಾನ ಮುಗಿಸ್ಕೊಂಡು ಫ್ರೆಶ್ ಅಪ್ ಆಗಿ ಬ್ರೇಕ್ಫಾಸ್ಟ್ ಮಾಡಕ್ಕೆ ಹೊರಡ್ತಿದ್ದೇವೆ. Hi Blackie, good morning. Chakli Appu, chakli ಇಲ್ಲ,
ಖಾಲಿ.
ನಾಷ್ಟ ಮಾಡೋಣ್ರಿ ಅವಲಕ್ಕಿ ಇವತ್ತು. ಮತ್ತೆ ನಮ್ಮ ಸಮಾಚಾರ?
ನಾಷ್ಟ ಮಾಡ.
ಓಕೆ,
ನಾ ನೈಟ್ ಹೆಂಗೆ ಮಾಡೋದು ಅಂತ.
ಎಲ್ಲ ಆರಾಮಾಗೇನ, ಏನು ಸಮಸ್ಯೆ ಇಲ್ಲ. ಅವಲಕ್ಕಿ ಎಲ್ಲ ತಿಂದೈತ್ರಿ, ಟೀ ಕುಡಿ ನಾವು. ನಾಷ್ಟ ಎಲ್ಲ ಆಯ್ತು ರೀ. ಹಾಗೆ ಒಂದು ಚಾಟ್ ಮಸಾಲೆ ಮಾಡಿಕೊಟ್ಟಿದ್ದಾರೆ. ಏನಪ್ಪ ಅಂತಂತಂದ್ರೆ ಕಾರ್ನ್ ತೊಗೊಂಬಂದಿದ್ದೀವಿ ಮನೆ ಮಾರ್ಕೆಟಲ್ಲಿ. ಕಾರ್ನ್ ಚಾಟ್ ಮಸಾಲೆ ಮಾಡಿದ್ರೆ ಚೆನ್ನಾಗಿದೆ.
ಅರೆ ಗಣಿ, ತಿಂದೆ ತಗೋ ಇಡಿ.
ಒಂದು ಟೇಸ್ಟ್ ನೋಡಿದಂಗ.
ಜಸ್ಟ್ ನಮ್ದು ನಾಷ್ಟ ಮಾಡಿ ಐತ್ರಿ, ಹೊರಡೋಣ ಇವಾಗ.
ವಿಜು, ಅವ್ನ ಬಾಯ್ ತೊಳಿ ಸ್ವಲ್ಪ.
ಬಾಯ್ ಮಾ.
ಬಾಯ್ ಬಾಯ್.
ಇವಾಗ ವರ್ಕ್ ನಡೀತಿದ್ದಾರೆ. ನಮ್ಮದು ಶೆಡ್ ಕ್ಲೀನ್ ಮಾಡ್ಬೇಕು. ಕ್ಲೀನಿಂಗ್ ಪ್ರೊಸೆಸ್ ನಡೀತಿದ್ದಾರೆ. ನಮ್ಮ ಎರಡು ಕೋಳಿಗಳು ಹಾರೋಗ್ಬಿಟ್ಟಿದ್ದು, ಹಿಡ್ಕೊಂಬರಕ್ಕೆ ಇಷ್ಟೊತ್ತಾತು ನೋಡ್ರಿ ವಾಪಸ್. ತುಂಬ ದಿನಗಳಾಗಿತ್ತು ರೀ ಕ್ಲೀನ್ ಮಾಡಿರಲಿಲ್ಲ, ಇವಾಗ ಕ್ಲೀನ್ ನಡೀತಿದೆ ನೋಡ್ರಿ. ವರ್ಕರ್ ಬಂದಿದ್ದಾರೆ. ನಂಬರ್ ಒನ್ ಗೊಬ್ಬರ ನೋಡ್ರಿ ಇದು, ಮಸ್ತ್ ಯೂಸ್ ಆಕೈತಿ ಗಿಡಕ್ಕೆ ಯೂಸ್ ಹಾಕಿದ್ರೆ.
ಗೊಬ್ಬರ ಮಸ್ತ್ ಆಗಿತ್ತಪ್ಪ.
ಹೌದಪ್ಪ, ಮಳೆನೇ ಸ್ಟಾರ್ಟ್ ಆಯ್ತು ನೋಡ್ರಿ.
ಕುರ್ಚಿ ಬೇಕಾದ್ರೆ ಕುರ್ಚಿಗೆಲ್ಲ ಈ ಸಲ ಗೊಬ್ಬರ ಮಸ್ತ್ ಆಗಿತ್ತಲ್ಲ.
ಹ್ಞೂ ರೀ, ಗೊಬ್ಬರ ಮಸ್ತ್ ಆಗೈತೆ ನೋಡ್ರಿ.
ಹ್ಞೂ.
ನಂಬರ್ ಒನ್ ಗೊಬ್ಬರ ನೋಡ್ರಿ ಇದು. ಆಲ್ಮೋಸ್ಟ್ ಆ ಕ್ಲೀನಿಂಗ್ ಎಲ್ಲ ಮುಗೀತ್ರಿ. ಇವಾಗ ಒಂದ್ಸಲಿ ಮೋಟ್ರ್ ಆನ್ ಮಾಡಿ ನೀರು ಹೊಡೆದು ಬಿಡೋಣ್ರಿ. ನೀರು ಹೊಡೆದು ಪಿನಾಲ್ ಹಾಕ್ಬಿಡೋಣ. ಕೋಳಿ ಮನೆನ ಕ್ಲೀನ್ ಮಾಡಿ ಸ್ವಚ್ಛಂಗೆ ನೀರು ಹೊಡೆದು ತೊಳೆದಾಯ್ತ್ರಿ. ಇವಾಗ ಮಳೆ ಬೇರೆ ಕಂಟಿನ್ಯೂಸ್ ಬರ್ತಾಯಿದೆ, ವರ್ಕ್ ಬೇರೆ ಆಗ್ತಿಲ್ಲ ನೋಡ್ರಿ. ನೀರೆಲ್ಲ ಹೊಡೆದು ಸ್ವಚ್ಛಂಗೆ ನಡೀತಿದೆ ಕ್ಲೀನಿಂಗ್ ಒಳಗಡೆ. ತೊಗೊಂಡ್ರಿ ನಾವು ಇವಾಗ ಇಲ್ಲಿಂದ. ಇಲ್ಲೇ ನೋಡ್ತಿದ್ರಿ, ಆಲ್ಮೋಸ್ಟ್ ಕ್ಲೀನಿಂಗ್ ಪ್ರೊಸೆಸ್ ಎಲ್ಲ ಮುಗಿದಿದೆ ನೋಡ್ರಿ. ಅಷ್ಟು ಸ್ವಚ್ಛ ಆಗಿದೆ. ಕಸ ಹೊಡೆದು ನೀರು ಹಾಕಿ ಪಿನಾಲ್ ಹಾಕಿ ತೊಳೆದಿದ್ವಿ ನೋಡ್ರಿ. ಯಾವಾಗಷ್ಟು ಕ್ಲೀನ್ ಮಾಡ್ಬೇಕು. ಕ್ಲೀನ್ ಮಾಡಿಲ್ಲ ಅಂದ್ರೆ ರೋಗ ಬರೋಕ್ಕೆ ಚಲೋ ಆಕ್ಕವು ಕೋಳಿಗಳಿಗೆ. ಇಷ್ಟೆಲ್ಲ ಮಾಡಿದಾದ್ಮೇಲೆ ನೆಕ್ಸ್ಟ್ ಪ್ರೊಸೀಜರ್ ಗೊಳಲಿನ ಲೇಯರ್ ಬೈ ಲೇಯರ್ ಹಾಕೋದ್ರಿ. ಒಂದು ಸ್ವಲ್ಪ ಒಂದು ಸ್ವಲ್ಪ ಥಿಕ್ನೆಸ್ ಇರೋ ಗೊಳಲಿ ಹಾಕೋಣ ಅಂತಂದ್ರೆ ಕೋಳಿಗಳಿಗೆ ಆರಾಮ ನಡೆದಾಡಕ್ಕೆ ಒಂಥರ ಡಿಫ್ರೆಂಟ್ ಫೀಲಿಂಗ್ ಇರ್ತೈತಿ. ಇದು ಗೊಳಲಿ ಹಾಕೊಂಡ್ರಿ ಇವಾಗ.
ನೀರು ಇರ್ತದೆ ಅಲ್ಲೇ.
ಸಾಕಲ್ಲ ಮತ್ತೆ?
ಹಾಂ, ಎಲ್ಲ ಮತ್ತೆ ರೀಅರೇಂಜ್ ಮಾಡತ್ತೆ ನೋಡ್ರಿ ಪ್ರೊಸೆಸ್ ಇವಾಗ.
ಕೋಳಿ
ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟ್ ಆಯ್ತು ನೋಡ್ರಿ. ಎಷ್ಟು ಚಂದ ಕಾಣತೈತೆ ಅಂದ್ರೆ ಎಷ್ಟು ಸ್ವಚ್ಛ ಕಾಣತೈತಿ. ಅಪ್ಪ ಆಯ್ತಪ್ಪ, ನೀವೆಲ್ಲ ಹೇಳಿ ನೀವು ಹೇಳ್ದಂಗೆ ಆಯ್ತು, ಎಲ್ಲ ಸಿಸ್ಟಮೆಟಿಕ್ ಆಯ್ತು ಇವಾಗ.
ಕದಾಕಿನ.
ಕದ ಹಾಕ್ತೇನಪ್ಪ. ಕೋಳಿಗೂ ಒಂದು ರೌಂಡ್ ಜಳಕಣ್ಣ ಆಯ್ತು ನೋಡ್ರಿ ಇವಾಗ. ಆಲ್ಮೋಸ್ಟ್ ಟಾಸ್ಕ್ ಎಲ್ಲ ಮುಗೀತ್ರಿ. ನಾವು ಇವಾಗ ಹೊರಡೋಣ ಇಲ್ಲಿಂದ. ನಾವು ಸ್ವಲ್ಪ ದಿನ ಔಟ್ ಆಫ್ ಸ್ಟೇಷನ್ ಇರ್ತೀವಿ ರೀ. ನಮ್ಮ ಸ್ಟೆಫಿ ಮೆಡಿಸಿನ್ ಎಲ್ಲ ಖಾಲಿ ಬಿಟ್ಟಿದ್ದಾವ, ತೊಗೊಂಬಿಡ್ರಿ ಇವಾಗ ಹೋಗಿ. ಬೆಳಗ್ಗೆಯಿಂದ ಕಂಟಿನ್ಯೂಸ್ ಮಳೆ ಬರ್ತಿದೆ ನೋಡ್ರಿ. ಅಯ್ಯೋ, ಶಾಪ್ ಕ್ಲೋಸ್ ಇದೆ ಅಲ್ರಿ. ಮೇ ಬಿ ನಾನು ರಾಂಗ್ ಟೈಮಿಗೆ ಬಂದಿದ್ದೆ ಅನ್ಸತ್ತೆ ರೀ. ಇದು ಲಂಚ್ ಟೈಮ್ ಇದೆ, ಕ್ಲೋಸ್ ಇದೆ. ಏನು ಮಾಡೋದು ಇವಾಗ? ನಾವು ಐದು ಗಂಟೆಗೆ ಹೊರಡ್ಬೇಕ್ರಿ, ಅದ್ರ ಸಂಬಂಧ ಬಂದೆ ನಾನು. ಬಟ್ ಕ್ಲೋಸ್ ಆಗೈತೆ, ಏನು ಮಾಡೋಕ್ಕಾಗಿಲ್ಲ. ಆಲ್ಮೋಸ್ಟ್ ಬಂದಿದ್ದಿಲ್ಲ, ಕೆಲಸ ಮುಗೀತ್ರಿ. ಜೆರಾಕ್ಸ್ ಎಲ್ಲ ತೊಗೊದೈತೆ, ತೊಗೊಂಡೈತೆ ಡಾಕ್ಯುಮೆಂಟೇಷನ್. ಜಸ್ಟ್ ನಾವು ಡಾಕ್ಯುಮೆಂಟ್ಸ್ ಎಲ್ಲ ಜೆರಾಕ್ಸ್ ಮಾಡಿಸ್ಕೊಂಡು ಮನೆಗೆ ಬಂದೀವಿ ರೀ. ಮಳೆ ಸ್ವಲ್ಪ ಕಡಿಮೆ ಆಗಿದೆ. ಇಷ್ಟೊತ್ತು ನಾವು ಡೈಲಿ ಲಾಗ್ನ ಎಡಿಟ್ ಮಾಡ್ತಾ ಕೂತಿದ್ದೀವಿ ರೀ. ಯಾಕಂದ್ರೆ ಇವತ್ತು ಜಲ್ದಿ ಹೊರಡ್ತಿದ್ದೇವಲ್ಲ, ಜಲ್ದಿ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿ ಹೊರಟ್ಬಿಡೋಣ. ಲಂಚ್ ಟೈಮ್ ಇದೆ, ಊಟ ಮಾಡೋಣ ಬನ್ನಿರಿ. ಊಟ ಸ್ಟಾರ್ಟ್ ಮಾಡೋಣ ರೀ. ರೊಟ್ಟಿ ಸೊಪ್ಪಿನ ಪಲ್ಯ, ಕೆಂಪು ಚಟ್ನಿ ಮಾಡಿದ್ದಾರೆ. ಹ್ಞೂ ರೊಟ್ಟಿ ಎಲ್ಲ ತಿಂದೈತ್ರಿ, ರೈಸ್ ಊಟ ಮಾಡೋಣ. ಜಸ್ಟ್ ಊಟ ಐತ್ರಿ ನಮ್ದು.
ಇವಾಗ ಪ್ರಾಪರಾಗಿ ಪ್ಯಾಕಿಂಗ್ ಮಾಡ್ಕೊಂಡ್ರಿ. ಆಲ್ಮೋಸ್ಟ್ ಎಲ್ಲ ಬಟ್ಟೆಗಳನ್ನೆಲ್ಲ ರೆಡಿ ಮಾಡ್ಕೊಂಡೇವ್ರಿ, ಇಟ್ಕೊಂಡ್ಬಿಡೋಣ. ಒಂದು ಬ್ಲ್ಯಾಂಕೆಟ್ ಒಂದು ತೊಗೋಬೇಕು, ಒಂದು ಬೆಡ್ಶೀಟ್ ಒಂದು ತೊಗೋಬೇಕು ರೀ. ಅದಾದ್ರೆ ಆಲ್ಮೋಸ್ಟ್ ಅಲ್ಲಿ ಅದಂಗೆ ಆಕೈತಿ. ಆಲ್ಮೋಸ್ಟ್ ಪ್ಯಾಕಿಂಗ್ ಎಲ್ಲ ಮಾಡಿ ಆಯ್ತು ರೀ. ಇವಾಗ ಸ್ವಲ್ಪ ನಮ್ಮ ಸ್ಟೆಫಿಗೆ ಔಷಧ ಹಾಕಿ ಹೊರಟ್ಬಿಡೋಣ ರೀ. ನಮ್ಮ ಸ್ಟೆಫಿಗೆ ಆಯಿಂಟ್ಮೆಂಟ್ ಹಾಕೈತ್ರಿ. ಇವಾಗ ಸ್ವಲ್ಪ ವಾಕ್ ಮಾಡಿಸಿ ಕಟ್ಟಿಬಿಡೋಣ, ನಾವು ಹೊರಡೋ ಟೈಮ್ ಆಯ್ತಿದೆ. ಆಲ್ಮೋಸ್ಟು ಇವತ್ತಿನ ಆ್ಯಕ್ಟಿವಿಟೀಸ್ ಎಲ್ಲ ಮುಗಿದು ರೀ. ಇವತ್ತಿನ ದಿನ ಇದಾಗಿತ್ತು. Thank you so much for watching. Stay tune for the new vlog. ಲೈಫಲ್ಲಿ ಗಿಚ್ಚಿರ್ಬೇಕಂದ್ರೆ ಬೆಳಿಬೇಕಂದ್ರೆ ಹುಚ್ಚಿರ್ಬೇಕು, ಮನಸ್ಸಲ್ಲಿ ಕಿಚ್ಚಿರ್ಬೇಕು. ನಾವು ಮಾಡುವ ಪ್ರತಿಯೊಂದು ಕೆಲಸಗಳೆಲ್ಲ ಮುಂದೊಂದು ದಿನ ದಂತಕಥೆಗಳಾಗ್ತಾವ ಅಂತ ಹೇಳ್ತಾ ಎಂದಿನಂತೆ ಇವತ್ತಿನ ವ್ಲಾಗ್ ನಾವು ಮುಗಿಸೋ ಸಮಯ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಒಂದು ವೇಳೆ ನನ್ನ ವಿಡಿಯೋ ನಿಮಗೆ ಇಷ್ಟ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಮಾನಿ Manjunath Nimmondige ಧನ್ಯವಾದಗಳು. ಬಾಯ್.